ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜುಗಳಲ್ಲಿ ಓದಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಕೂಡ ಆ ದಿನ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಈ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನ ಗುರುವಂದನಾ ಕಾರ್ಯಕ್ರಮ ಹೇಳಿ ಇದೆ. ಅದರ ಜೊತೆಗೆ ಎಲ್ಲ ಶಿಷ್ಯಂದರು, ಸಾಧಕ ಶಿಷ್ಯಂದ್ರು ಏನೇನಿದ್ದೀರಾ ತಮ್ಮೆಲ್ಲರಿಗೂ ಕೂಡ ಅಮೃತ ಸ್ನೇಹ ಸಮ್ಮಿಲನದ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಲಿದ್ದೆ ಮಾಡಲಿದ್ದೇವೆ. ಹಾಗಾಗಿ ತಾವುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಬರಬೇಕು. ಜೊತೆಗೆ ಮಧ್ಯಾಹ್ನದಲ್ಲಿ ಎಲ್ಲರಿಗೂ ಕೂಡ ಸನ್ಮಾನದ ಜೊತೆಗೆ ಕರ್ನಾಟಕ ಸರ್ಕಾರದ ಈ ಭಾಗದ ಶಾಸಕರು, ಮಂತ್ರಿಗಳು ಹಾಗೂ ಅನೇಕ ಗಣ್ಯರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಲಿದ್ದಾರೆ. ಜೊತೆಗೆ ಸಂಜೆ ಚಲನಚಿತ್ರ ನಟರು ಬಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಇದೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿದ್ದು ಎಲ್ಲ ಗುರುಗಳು ಮತ್ತು ಶಿಷ್ಯಂದರು ಕೂಡಿ ಸ್ನೇಹದಿಂದ ಹರಟೆ ಹೊಡೆದು ಒಂದಷ್ಟು ಎಲ್ಲರೂ ಒಬ್ರಿಗೊಬ್ರು ಸೇರಿ ನಾವೆಲ್ಲರೂ ಕೂಡ ಒಂದು ದಿನವನ್ನು ಅತ್ಯಂತ ಸಂತೋಷದಿಂದ ಕಳೆಯೋಣ ಅಂತ ಆಶಿಸ್ತಾ, ಜೊತೆಗೆ ಈ ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲರೂ ಕೂಡ ಬಹಳಷ್ಟು ಜನ ಆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರೂ ನೀವು ಇದ್ದು, ನಮ್ಮೊಡನೆ ಇದ್ದು, ಊರಿನ ಸಮಸ್ತರೊಡನೆ ಇದ್ದು ಒಂದು ದಿನ ಈ ಊರಿನ ಅಭಿವೃದ್ಧಿಯ ಬಗ್ಗೆ, ನಮ್ಮೆಲ್ಲರ ಸ್ನೇಹದ ಸ್ನೇಹದ ಬಗ್ಗೆ ಅತ್ಯಂತ ಖುಷಿಯಿಂದ ಕಾಲವನ್ನು ಕಳೆದು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡಿ ಎಲ್ಲರೂ ಕೂಡ ಎಲ್ಲಿದ್ದೇವೆ, ಹೇಗಿದ್ದೇವೆ, ನಮ್ಮೆಲ್ಲರ ದೈನಂದಿನ ಕೆಲಸಗಳೇನು ಎಲ್ಲವನ್ನ ಒಬ್ರಿಗೊಬ್ರು ಮನನ ಮಾಡಿಕೊಂಡು ಅತ್ಯಂತ ಸಂತೋಷವಾಗಿ ಒಂದು ದಿನ ಕಳೆಯೋಣ, ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡೋಣ. ನಾನು ಕೂಡ ಇರ್ತೇನೆ. ನನ್ನೊಟ್ಟಿಗೆ ನನ್ನೊಟ್ಟಿಗೆ ಇರ್ತಕ್ಕಂಥ ಅನೇಕ ಜನ ಸ್ನೇಹಿತರು, ಕೆಲಸ ಮಾಡಿರ್ತಕ್ಕಂಥವ್ರು, ವಿದ್ಯಾರ್ಥಿಗಳು ಇರ್ತಾರೆ. ನೀವೆಲ್ಲರೂ ಬನ್ನಿ, ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಬೇಕು ಅಂತೇಳಿ ಅತ್ಯಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಕೂಡ ಶುಭವಾಗಲಿ. ನೀವು ಬನ್ನಿ, ನಿಮ್ಮವ್ರನ್ನು ಕರೆತನ್ನಿ.